ಪಾದಯಾತ್ರೆ ಮಹಾತ್ಮ ಗಾಂಧೀಜಿಯವರು, ಅವ್ರಿಗೆ ಅಪಮಾನ ಇದು.
ರಾಷ್ಟ್ರಪತಿಗಳು ನೇಮಕ ಮಾಡಿದಂತ governer ಒಂದು ರಾಜಕೀಯ ಪಕ್ಷದ ಪ್ರತಿನಿಧಿಗಳಾಗಿ ಕೆಲಸ ಮಾಡುವುದು ಅಪರಾಧ.
ನೋಡಿ, ಯಾರು ಸಂವಿಧಾನ ವಿರೋಧಿಗಳಾಗಿದ್ದಾರೆ ಅವರು ಮಾತ್ರ siddaramaiah ನವರ ವಿರುದ್ಧ ಇವತ್ತು ಮಾತಾಡ್ತಾ ಇದ್ದಾರೆ ಹೊರತು ಯಾರಾದರೂ ಒಬ್ಬ ನ್ಯಾಯದ ಪರ ಇರೋನು, ಜನಪರವಾಗಿರುವಂಥ ವ್ಯಕ್ತಿಯನ್ನು ಹೋಗಿ ಕೇಳಿದ್ರೆ ಅವರು siddaramaiah ನವ್ರನ್ನ ಮೆಚ್ಕೊಳ್ತಾರೆ.
karnataka ರಾಜ್ಯದಲ್ಲಿ ಮಳೆ, ಪ್ರವಾಹ, ಮನೆ ಕಳ್ಕೊಂಡ್ರು, ಮಠ ಕಳ್ಕೊಂಡ್ರು. ಯಡಿಯೂರಪ್ಪನವರೇ ನಿಮಗೆ ಗೊತ್ತಿಲ್ವಾ? ಕುಮಾರಸ್ವಾಮಿ ನಿಮಗೆ ಗೊತ್ತಿಲ್ವಾ? ನಿಮ್ಮ ಮಕ್ಕಳುಗಳು ಗೊತ್ತಿಲ್ವಾ? ಸುಮ್ಮನೆ ನೀವು ಬರ್ತಾ ಇದ್ದೀರಲ್ಲ, ಜನ ಕಣ್ಣೀರಿಡ್ತಾ ಇದ್ದಾರೆ.
ನಾನು ಗ್ಯಾರಂಟಿಗಳನ್ನ ಲೇವಡಿ ಮಾಡೋರ್ನ, ಅನ್ನಭಾಗ್ಯವನ್ನು ಲೇವಡಿ ಮಾಡೋರ್ನ ಬಡವರ ವಿರೋಧಿಗಳು ಅಂತಲೇ ನಾವು ತಿಳಿಬೇಕಾಗುತ್ತೆ.
ಚುನಾಯಿತ ಸರ್ಕಾರವನ್ನು ದುರ್ಬಲಗೊಳಿಸುವ ಅಧಿಕಾರ ಯಾವ ಗವರ್ನರ್ಗಳಿಗೂ ಇರುವುದಿಲ್ಲ, ಇರಬಾರದು, ಇರಕೂಡದು.
ಎಲ್ಲರೂ ಇವತ್ತು ಇದನ್ನ ಖಂಡ ತುಂಡಾಗಿ ಖಂಡಿಸಿ ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ನೀವೆಲ್ಲರೂ ಭಾಗಿಯಾಗಬೇಕು. muda ಸೈಟ್ಗಾಗಿ ನೀವು ಮಾತಾಡ್ತಾ ಇದ್ದೀರಿ. karnataka ರಾಜ್ಯದಲ್ಲಿ ಮಳೆ, ಪ್ರವಾಹ, ಮನೆ ಕಳ್ಕೊಂಡ್ರು, ಮಠ ಕಳ್ಕೊಂಡ್ರು, ರಸ್ತೆ ಹೋಯ್ತು, ಜನ ಸತ್ರು, ಇದೆಲ್ಲ ಇಡೀ karnataka ರಾಜ್ಯದ ಉದ್ದಕ್ಕೂ ಇದೆಯಲ್ಲ. ನೀವು ಯಡಿಯೂರಪ್ಪನವರೇ ನಿಮಗೆ ಗೊತ್ತಿಲ್ವಾ? ಕುಮಾರಸ್ವಾಮಿ ನಿಮಗೆ ಗೊತ್ತಿಲ್ವಾ? ನಿಮ್ಮ ಮಕ್ಕಳುಗಳು ಗೊತ್ತಿಲ್ವಾ? ನಿಮ್ಮ ಮೊಮ್ಮಕ್ಕಳುಗಳು ಗೊತ್ತಿಲ್ವಾ? ಸುಮ್ಮನೆ ನೀವು ಬರ್ತಾ ಇದ್ದೀರಲ್ಲ, ಜನ ಕಣ್ಣೀರಿಡ್ತಾ ಇದ್ದಾರೆ. ಗೌರವ ಅಲ್ಲ ನಿಮಗೆ. ಇಡೀ ರಾಜ್ಯದಲ್ಲಿ ಮೊದಲು ವಿರೋಧ ಪಕ್ಷದ ಜವಾಬ್ದಾರಿ ಈ ರಾಜ್ಯದಲ್ಲಿ ಸುತ್ತಬೇಕು. ಅಶೋಕ್, ಏನು ವಿರೋಧ ಪಕ್ಷ ನೀವು ನೋಡ್ತಾ ಇರೋದು? ಏನು, ನಾನು ಇದ್ದೀನಿ, 16 ವರ್ಷ ವಿರೋಧ ಪಕ್ಷದಲ್ಲಿ ಇದ್ದೆ. ಈ ಥರ ಅಲ್ಲ, ಭಾಳ ಪ್ರಾಮಾಣಿಕವಾಗಿರೋಣ. ವಿರೋಧ ಪಕ್ಷ ಪ್ರಾಮಾಣಿಕವಾಗಿರಬೇಕು. ವಿರೋಧ ಪಕ್ಷ ಅಂತಂದರೆ ಆಡಳಿತ ಪಕ್ಷಕ್ಕಿಂತಲೂ ಪಾದರಸ ಇದ್ದಂಗೆ ಇರಬೇಕು. ನೀವೀಗ ಎಷ್ಟು ಕಡೆ ಹೋಗಿದ್ದೀರಿ? ಎಷ್ಟು ಪ್ರವಾಹದ ಕಡೆ ಹೋಗಿದ್ದೀರಿ? ಎಷ್ಟು ಜನಗಳನ್ನ ಭೇಟಿ ಮಾಡಿದ್ರಿ? ಎಲ್ಲಿ ಹೋಗಿದ್ದೀರಿ? ಬೆಂಗಳೂರೇ ಮುಳುಗ್ತಾ ಇದೆ. ಬೆಂಗಳೂರೇ 1.5 ಕೋಟಿ ಜನ ಬೆಂಗಳೂರೇ ಮುಳುಗ್ತಾ ಇದೆ. ಇದನ್ನೇ ನೀವು ನೋಡೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ನೀವು ಈಗ ಮೈಸೂರಿಗೆ ನೀವು ಪಾದಯಾತ್ರೆ ತಗೊಂಡು ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತೀರಾ ಪಾದಯಾತ್ರೆಯಲ್ಲಿ?
ನೀವು ಅಲ್ಲಿ ಪಾದಯಾತ್ರೆ ಮಾಡೋರೆಲ್ಲರೂ ನಿಮಗೆ ಯಾವ ಯೋಗ್ಯತೆಯೂ ಇಲ್ಲ. ಪಾದಯಾತ್ರೆ ಮಾಡ್ಬೇಕಾ ನೀವು? ಪಾದಯಾತ್ರೆ ಬಿಟ್ಬಿಡಿ, ಕಾರ್ ಯಾತ್ರೆ ಮಾಡಿ. ಪ್ರತಿಯೊಬ್ಬರು 2-2 ಕೋಟಿ 3-3 ಕೋಟಿ ಕಾರ್ ತಕೊಳ್ಳೋರು ಅಲ್ಲಿರೋದು. ಎಲ್ಲ ದೊಡ್ಡ ದೊಡ್ಡ ಕಾರ್ ತಕೊಂಡು ಬೆಂಗಳೂರಿಂದ ಕಾರ್ ಯಾತ್ರೆ ಅಂತ ಹೊರಟ್ಬಿಡಿ. ಅದು ಅದಕ್ಕೆ ಅರ್ಥ ಬರುತ್ತೆ. ಪಾದಯಾತ್ರೆ ಮಹಾತ್ಮ ಗಾಂಧೀಜಿಯವರು, ಅವ್ರಿಗೆ ಅಪಮಾನ ಇದು. ಮಹಾತ್ಮ ಅದ್ಭುತ, ಉಪ್ಪಿನ ಸತ್ಯಾಗ್ರಹ, ಪಾದಯಾತ್ರೆಗಳು. ಅವ್ರ ಪಾದಯಾತ್ರೆ ಹೋಗ್ತಿದ್ರೆ ಅದು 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 ಇದು ಆ ದೊಣ್ಣೆ ಹಿಡ್ಕೊಂಡು ಮಹಾತ್ಮ ಗಾಂಧೀಜಿಯವರು ಹೋಗ್ತಾ ಇದ್ರೆ ಸಾವಿರಾರು ಲಕ್ಷಾಂತರ ಜನ. ನೀವು ಅದಕ್ಕೆ ಅಪಮಾನ ಮಾಡೋಕ್ಕೆ ಹೋಗಬೇಡಿ. ಮಹಾತ್ಮ ಗಾಂಧೀಜಿಯವರಿಗೆ ಅಪಮಾನ ಇದು. ನೀವು ಪಾದಯಾತ್ರೆ ಮಾಡಿದ್ದೇ ಅಕ್ರಮ, ಒಳ್ಳೆಯದಲ್ಲ. ನೀವು ಪಾದಯಾತ್ರೆ ಮಾಡುವ ಮೂಲಕ ರಾಜ್ಯಪಾಲರಿಗೆ ಬಹಿರಂಗವಾಗಿ ನೀವು ಬೆಂಬಲ ಕೊಡ್ತಾ ಇದ್ದೀರಿ, ಈ ಸರ್ಕಾರ ಕಿತ್ತಾಕಿ ಅಂತೇಳಿ. ಸರಿ ಇಲ್ಲ. ಇಂಥ ಅತ್ಯಂತ ಅಗೌರವದ ಚಿಂತನೆ ಒಳ್ಳೆಯದಲ್ಲ, ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ಇದನ್ನು ನಾವು ಇಡೀ ಸಮಾಜ, ಇಡೀ ರಾಜ್ಯ, ಪ್ರಜಾಪ್ರಭುತ್ವವಾದಿಗಳು ಎಲ್ಲರೂ ಇದನ್ನು ತೀವ್ರವಾಗಿ ಖಂಡಿಸಬೇಕು. ಸಾಹಿತಿಗಳು, ಪತ್ರಕರ್ತರು, ಹೋರಾಟಗಾರರು ಎಲ್ಲರೂ ಬೀದಿಗಿಳಿಬೇಕು, ಹೋರಾಟ ಮಾಡಲೇಬೇಕು. ಇದರ ವಿರುದ್ಧ ತೀವ್ರ, ಯಾವುದೇ ಕಾರಣಕ್ಕೂ ಇಲ್ಲಿ siddaramaiah ನ ಪ್ರಶ್ನೆ ಬರೋದಿಲ್ಲ. siddaramaiah ನೆಪ ಮಾತ್ರ, ಮುಖ್ಯಮಂತ್ರಿ, ರಾಜ್ಯಪಾಲರು ಇವ್ರು. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ರಾಜೀನಾಮೆ ಕೊಡಕೂಡ್ದು. ಬಹಳ ಎಚ್ಚರದಿಂದ ಹೇಳ್ತಾ ಇದ್ದೀನಿ, ಮೌನವಾಗಿ ಕೂತ್ಕೊಳ್ಬೇಡಿ. ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಸಾಹಿತಿಗಳಿರ್ಬೋದು, ಯಾರೇ ಇರಲಿ, ಬರಹಗಾರರಿರ್ಬೋದು, ಪತ್ರಕರ್ತರಿರ್ಬೋದು, ಎಲ್ಲರೂ ಇವತ್ತು ಇದನ್ನ ಖಂಡ ತುಂಡಾಗಿ ಖಂಡಿಸಿ ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ನೀವೆಲ್ಲರೂ ಭಾಗಿಯಾಗಬೇಕು. ನಮಸ್ಕಾರ.
ಬಂಧುಗಳೇ, ಇವತ್ತು ಸದ್ಯದ ನಮ್ಮ karnataka ದ ರಾಜಕಾರಣದಲ್ಲಿ ಸೃಷ್ಟಿಯಾಗಿರುವ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರೋ ಸೃಷ್ಟಿ ಮಾಡಿರುವ ವಾತಾವರಣವನ್ನು ಗಮನಿಸಿದ್ರೆ ಭಾಳ ವಿಷಾದ ಅಂತನ್ನಿಸುತ್ತೆ. siddaramaiah ನವರಿಗೆ ಒಂದು ಭಾಳ ದೊಡ್ಡ ಹಿನ್ನೆಲೆ ಇದೆ. ಅದು ಬುದ್ಧ, ಬಸವಣ್ಣ, ಬಾಬಾ ಸಾಹೇಬರು, ಕುವೆಂಪು, ಮಹಾತ್ಮ ಗಾಂಧಿ, ಜಯಪ್ರಕಾಶ್ ನಾರಾಯಣು, ಲೋಹಿಯಾ, ಗೋಪಾಲ್ ಗೌಡ ಇಂಥವರ ಚಿಂತನೆಗಳಲ್ಲಿ ಬೆಳೆದು ಬಂದವರು karnataka ದ ಮುಖ್ಯಮಂತ್ರಿ siddaramaiah ನವರು. ಅವರನ್ನು ಯಾವುದೋ ಒಂದು ವಿವಾದಕ್ಕೆ ವಿನಾಕಾರಣ ಎಳೆದು ತಂದು ಅವ್ರ ಮೇಲೆ ಆರೋಪ ಹೊರಿಸಿ ರಾಜಕೀಯವಾಗಿ ಅವರನ್ನು ತುಳಿಬೇಕು ಅಂತ ಹೊರಟ್ರೆ karnataka ದ ಯಾವ ಕನ್ನಡಿಗನೂ ಸುಮ್ಮನೆ ಇರೋಲ್ಲ. ಇದು ನಾವು ಗಮನಿಸಬೇಕು. ಹೈಕಮಾಂಡ್ ಯಾಕೆ ಅವರನ್ನು ಆಯ್ಕೆ ಮಾಡಿತ್ತು ಅಂತಂದರೆ, ಯಾವುದೇ ಕಳಂಕ ಇಲ್ಲದ ಒಂದು ನಿಷ್ಕಳಂಕ ವ್ಯಕ್ತಿತ್ವ ಇರುವಂಥ ಒಬ್ಬ ವ್ಯಕ್ತಿ siddaramaiah ಅನ್ನೋ ಕಾರಣಕ್ಕೆ. ಅವ್ರಿಗೊಂದು ತಾತ್ವಿಕತೆ ಇದೆ, ಒಂದು ತಾತ್ವಿಕ ಚಿಂತನೆ ಇದೆ, ಒಂದು ಹಿನ್ನೆಲೆ ಇದೆ. ಇದನ್ನು ಗಮನಿಸಬೇಕು. ಈ ರಾಜ್ಯದ ಎಲ್ಲ ತಳ ಸಮುದಾಯದವರು ಕೂಡ siddaramaiah ನವರ ಪರವಾಗಿದ್ದಾರೆ. 136 ಸ್ಥಾನಗಳು ಬಂದಿದ್ದಾವೆ ಅಂತಂದರೆ ಇದಕ್ಕೆ ಕಾರಣ ಏನು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಸುಮ್ಮನೆ ಜನ 135, 136 ಸ್ಥಾನಗಳಲ್ಲಿ congress ಪಕ್ಷವನ್ನು ಗೆಲ್ಲಿಸೋಕ್ಕೆ ಸಾಧ್ಯ ಇದೆಯಾ? ನಮ್ಮ ಕನ್ನಡಿಗರು ಬುದ್ಧಿವಂತರಾಗಿದ್ದಾರೆ, ಅವ್ರಿಗೆ ಗೊತ್ತಿದೆ ಯಾವುದು ಸರಿ ಯಾವುದು ತಪ್ಪು ಅಂತೇಳಿ. ಆ ರೀತಿಯ ತೀರ್ಮಾನವನ್ನು ಅವರು ಮಾಡಿದ್ದಾರೆ. ಇವತ್ತು ನೋಡಿ, karnataka ದ ಮಹಿಳೆಯರಿಗೆ ಸಿಕ್ಕಿರುವ ಅನುಕೂಲ ಇದೆಯಲ್ಲ, ಈ 5 ಗ್ಯಾರಂಟಿಗಳಿದಾವಲ್ಲ, ತುಂಬ ಜನ ಅದನ್ನು ಬಾಯಿಗೆ ಬಂದಂಗೆ ಲೇವಡಿ ಮಾಡ್ತಾರೆ. ನಾನು ಗ್ಯಾರಂಟಿಗಳನ್ನ ಲೇವಡಿ ಮಾಡೋರನ್ನ, ಅನ್ನಭಾಗ್ಯವನ್ನು ಲೇವಡಿ ಮಾಡೋರನ್ನ ಬಡವರ ವಿರೋಧಿಗಳು ಅಂತಲೇ ನಾವು ತಿಳಿಬೇಕಾಗುತ್ತೆ. ಅವರಿಗೆ ಬಡವರ ಕಷ್ಟ ಅರ್ಥ ಆಗಲ್ಲ. ಆ ಅನ್ನ ಎಂಥ ಅಮೂಲ್ಯವಾದದ್ದು, ಅದು ಸಿಗದೇ ಇದ್ದರೆ ಮನುಷ್ಯ ಎಷ್ಟು ಸಂಕಟಕ್ಕೊಳಗಾಗ್ತಾನೆ ಅನ್ನೋಂಥದ್ದು ಗೊತ್ತಿಲ್ಲ ನಮಗೆ. ಭಾಳ ಜನ ಶ್ರೀಮಂತ ವರ್ಗದಲ್ಲಿ, ಮೇಲ್ವರ್ಗದಲ್ಲಿ ಹುಟ್ಟಿದವರಿಗೆ ಅದು ಅರ್ಥ ಆಗೋದಿಲ್ಲ. ಒಂದು ಕಾಲದಲ್ಲಿ ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಇಡೀ ಇಂಡಿಯಾ ದೇಶದೊಳಗಡೆ ಅನ್ನದ ಸಮಸ್ಯೆ ಭಾಳ ದೊಡ್ಡದಾಗಿತ್ತು. ಅವತ್ತು ಹಸಿರು ಕ್ರಾಂತಿಯನ್ನು ಇಂದಿರಾ ಗಾಂಧಿಯವರು ಮಾಡದೇ ಇದ್ದಿದ್ರೆ ಇವತ್ತು ನಮಗೆ ಇವತ್ತಿಗೂ ಅನ್ನ ತಿನ್ನೋದಕ್ಕೆ ಸಿಗ್ತಾ ಇರಲಿಲ್ಲ. ನೋಡಿ, ಯಾರು ಸಂವಿಧಾನ ವಿರೋಧಿಗಳಾಗಿದ್ದಾರೆ, ಯಾರು ಪ್ರಜಾಪ್ರಭುತ್ವದ ವಿರೋಧಿಗಳಾಗಿದ್ದಾರೆ, ಯಾರು ಬಡ ಜನರ ವಿರೋಧಿಗಳಾಗಿದ್ದಾರೆ, ಯಾರು ದಲಿತರ ವಿರೋಧಿಗಳಾಗಿದ್ದಾರೆ, ಯಾರು ಅಲ್ಪಸಂಖ್ಯಾತ ವರ್ಗಗಳ ವಿರೋಧಿಗಳಾಗಿದ್ದಾರೆ, ಅವರು ಮಾತ್ರ siddaramaiah ನವರ ವಿರುದ್ಧ ಇವತ್ತು ಮಾತಾಡ್ತಾ ಇದ್ದಾರೆ ಹೊರತು ಯಾರಾದರೂ ಒಬ್ಬ ನ್ಯಾಯದ ಪರ ಇರೋನು, ಜನಪರವಾಗಿರುವಂಥ ವ್ಯಕ್ತಿಯನ್ನು ಹೋಗಿ ಕೇಳಿದ್ರೆ ಅವರು siddaramaiah ನವ್ರನ್ನ ಮೆಚ್ಕೊಳ್ತಾರೆ. ನಾನು ಆ ಗ್ಯಾರಂಟಿಗಳ ಬಗ್ಗೆ ಹೇಳ್ತಾ ಇದ್ದೆ. ಯೋಚನೆ ಮಾಡಿ, ಬಡವರಿಗೆ ಅದು ಎಷ್ಟು ಅನುಕೂಲ ಇದೆ. ಮಹಿಳೆಯರು ಇವತ್ತು ತಮಗೆ ಸಿಕ್ಕಿರುವ ಈ ಬಸ್ನಲ್ಲಿ ಉಚಿತವಾಗಿ ಓಡಾಡಬಹುದಾದ ಅವಕಾಶದ ಕಾರಣಕ್ಕಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ ಎಲ್ಲ. ಆದರೆ ಅದರಿಂದ ಸರ್ಕಾರಕ್ಕೇನೋ ಭಾಳ ದೊಡ್ಡ ಲಾಸ್ ಆಗ್ತಾ ಇದೆ ಅಂತೇನಿಲ್ಲ. ನಮ್ಮ ತೆರಿಗೆ ಹಣವನ್ನು ಈ ಹೆಣ್ಮಕ್ಕಳ ಬಸ್ ಚಾರ್ಜಿಗೆ ಕೊಟ್ಬಿಡ್ತಾರಲ್ಲ ಅಂತ ಕೆಲವ್ರಿಗೆ ಅನಿಸ್ಬೋದು. ಇದು ತಪ್ಪು. ನಮ್ಮ ತೆರಿಗೆ ಹಣವನ್ನು ದುರುಪಯೋಗ ಮಾಡ್ಕೊಳ್ತಾ ಇರೋರು ಬೇಕಾದಷ್ಟು ಜನ ಶ್ರೀಮಂತರಿದ್ದಾರೆ. ಕೋಟ್ಯಾಂತರ ರೂಪಾಯಿ ಬ್ಯಾಂಕ್ಗಳಿಗೆ ವಂಚನೆ ಮಾಡಿ ವಿದೇಶಗಳಿಗೆ ಓಡು ಹೋದವರು ಇದ್ದಾರೆ. ಅಂಥವ್ರ ವಿರುದ್ಧ ಯಾಕೆ ಮಾತಾಡಲ್ಲ? ಯಾರೋ ಒಬ್ಬ ಬಡ ಹೆಂಗಸಿಗೆ ಬಸ್ ಚಾರ್ಜನ್ನು ಉಚಿತವಾಗಿ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ siddaramaiah ನವ್ರನ್ನ ಬೈಯೋದಾದರೆ ಇವರು ಎಷ್ಟು ಮನುಷ್ಯ ವಿರೋಧಿಗಳು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಗೃಹಲಕ್ಷ್ಮಿ ಅನ್ನೋವಂಥ ಒಂದು ಭಾಗ್ಯವನ್ನು ನೀವು ಯೋಚನೆ ಮಾಡಬೇಕದು. ಅದೆಷ್ಟು ಚೆನ್ನಾಗಿದೆ ಅಂದರೆ, ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ತಿಂಗಳಿಗೆ ಕೊಡುವಂಥದ್ದು ಮಹಿಳೆಯರಿಗೆ, ಆ ಕುಟುಂಬದ ಹಿರಿಯ ಮಹಿಳೆಗೆ 2000 ರೂಪಾಯಿ ಕೊಡ್ತಾರೆ. ಇದರ ಪರಿಣಾಮ ಏನಾಗಿದೆ, ಈ ಎರಡನ್ನೂ ಇಟ್ಕೊಳ್ಳಿ ನೀವು.
ಇದು ಅಕ್ಕಿ ಬಗ್ಗೆ ಆಮೇಲೆ ನಾನು ಹೇಳ್ತೀನಿ. ಈ ಎರಡರ ಪರಿಣಾಮ ಏನಾಗಿದೆ ಅನ್ನೋಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಕಳೆದ SSLC ಫಲಿತಾಂಶ, PUC ಫಲಿತಾಂಶಗಳು ಬಂದಾಗ ಪತ್ರಿಕೆಗಳಲ್ಲಿ ಒಬ್ಬ ಹೆಣ್ಣು ಮಗಳ ಸುದ್ದಿ ಬಂತು. ಆಕೆ ಯಾರೋ ಬೀದರಿನ ಹೆಣ್ಮಗಳಿರಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾರೋ ಉತ್ತರ karnataka ದ ಒಬ್ಬ ಹೆಣ್ಮಗಳು, ಬಡವ್ರ ಮಗಳು. ಆ ಹುಡುಗಿ ಹೇಳ್ತಾಳೆ, ಅವಳು ಎಲ್ಲ ಇಡೀ ರಾಜ್ಯದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ ಹೆಣ್ಣು ಮಗು ಫಸ್ಟ್ ರ್ಯಾಂಕ್ ತಗೊಂಡಿದ್ಲು. ಹೆಂಗಮ್ಮ ಇದು ಬಂತು ಅಂದರೆ, ನಮ್ಮ ಅಮ್ಮನಿಗೆ 2000 ರೂಪಾಯಿ ಬರ್ತಾ ಇತ್ತು, ಆ ಹಣವನ್ನು ಉಳಿಸ್ಕೊಂಡು ನನ್ನ ಶಿಕ್ಷಣಕ್ಕೆ ಸಹಾಯ ಮಾಡಿದ್ರು, ಹಾಗಾಗಿ ನಾನು ಓದಿದೆ. ಒಂದು ಗೃಹಲಕ್ಷ್ಮಿ ಯೋಜನೆಯ ಕಾರಣಕ್ಕಾಗಿ ಒಬ್ಬ ಪುಟ್ಟ ಬಾಲಕಿಗೆ, 15 ವರ್ಷದ ಹುಡುಗಿಗೆ, SSLC ಪರೀಕ್ಷೆ ಕಟ್ಟಿರುವಂಥ ಹುಡುಗಿಗೆ ಲಾಭ ಆಗಿದೆ ಅಂತಂದರೆ ಇದಕ್ಕಿಂತ ಇನ್ಯಾವ ಉದಾಹರಣೆಯನ್ನು ನಾವು ತಗೋಬೇಕಾಗಿದೆ? ನಿಜವಾಗಲೂ ಇದನ್ನು ಯೋಚನೆ ಮಾಡಬೇಕು. ಇಂಥವು ಎಷ್ಟೋ ಆಗಿರ್ತವೆ, ಕೆಲವೆಲ್ಲ ಗೊತ್ತಾಗ್ತವೆ, ಕೆಲವೆಲ್ಲ ಗೊತ್ತಾಗೋದಿಲ್ಲ. ಆಮೇಲೆ ಯುವಕರಿಗೆ ಅವ್ರಿಗೂ ಅವರ ವಿದ್ಯಾಭ್ಯಾಸ ತರುವ ನಿರುದ್ಯೋಗಿಗಳಾಗಿರೋರ್ಗೊಂದು ಸ್ಟೈಫಂಡ್ ಕೊಡೋದಿದೆಯಲ್ಲ, ಇದು ಬಹಳ ಮುಖ್ಯವಾದದ್ದು. ಎಲೆಕ್ಟ್ರಿಸಿಟಿ ಬಿಲ್ಲು, ನಮ್ಮನೆ ಎಲೆಕ್ಟ್ರಿಸಿಟಿ ಬಿಲ್ ಇವತ್ತು ಫ್ರೀ ಆಗಿದೆ ಸ್ವಾಮಿ. ಯಾರು siddaramaiah ನವ್ರನ್ನ ಬೈತಾ ಕೂತವರೋ ಅವ್ರ ಮನೆಗಳಲ್ಲೆಲ್ಲ ಎಲೆಕ್ಟ್ರಿಕ್ ಬಿಲ್ಲು ಫ್ರೀ ಆಗಿದೆ. ಇಂಥ ನೂರಾರು ಹಲವಾರು ಯೋಜನೆಗಳನ್ನು siddaramaiah ನವರು ರೂಪಿಸ್ತಾ ಇದ್ದಾರೆ. ಇದು ಈ ಜನಪರವಾದ ಕೆಲಸವನ್ನು ಸಹಿಸ್ಕೊಳ್ಳೋಕ್ಕೆ ಈ ಕೋಮುವಾದಿಗಳಿಗೆ ಆಗೋದಿಲ್ಲ, ಜಾತಿವಾದಿಗಳಿಗೆ ಆಗೋದಿಲ್ಲ. ಯಾರು ಕೋಮುವಾದವನ್ನೇ ಉಂಡು ಉಸಿರಾಡ್ತಾರೋ, ಯಾರು ಜಾತಿವಾದದಲ್ಲಿ ಮುಳುಗಿ ಮೇಲೆ ಕೇಳ್ತಾ ಇರ್ತಾರೋ ಅವ್ರಿಗೆ ಇಂಥ siddaramaiah ನವರ ಥರದ ನಾಯಕರ ಬಗೆಗೆ ಒಂದು ಸಣ್ಣ ಅಸಹನೆ ಇರುತ್ತೆ. ಮತ್ತು congress ಸರ್ಕಾರ, siddaramaiah ನವರ ಸರ್ಕಾರ ಇದೆಯಲ್ಲ, ಇದು ಸಾಮಾನ್ಯವಾದ್ದಲ್ಲ, ಜನ ಆಯ್ಕೆ ಮಾಡಿರೋದು, ಪ್ರಜಾಪ್ರಭುತ್ವದ ಪರಿಕಲ್ಪನೆಯ ಸಂವಿಧಾನಬದ್ಧವಾಗಿ ಬಂದಿರುವಂಥದ್ದು. ಇದನ್ನು ಉರುಳಿಸ್ತೀವಿ ಅಂತ ಹೋಗೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ದ್ರೋಹ ಬಗೆದ ಹಾಗಾಗುತ್ತೆ. siddaramaiah ಒಬ್ಬ ನಿಷ್ಕಳಂಕ ಮನಸ್ಸಿನ ರಾಜಕಾರಣಿ. ಅವರು ಅಂಥವರು siddaramaiah ಮತ್ತು ಅವರಂಥವರು karnataka ದ ಮುಖ್ಯಮಂತ್ರಿ ಆಗೋದಿದೆಯಲ್ಲ, ಅದು ಕನ್ನಡಿಗರ ಸೌಭಾಗ್ಯ ಅಂತ ನನ್ನ ಭಾವನೆಯಾಗಿದೆ.
ನಿನ್ನೆ ತಾನೇ ಉಚ್ಚತಮ ನ್ಯಾಯಾಲಯದ ಘನ ನ್ಯಾಯಾಧೀಶರಾದಂಥ BV Nagarathnamma ಅವರು ಭಾರತ ದೇಶದಲ್ಲಿ governer ಗಳ ರೋಲ್ ಏನಿದೆ ಎಂಬುದರ ಬಗ್ಗೆ ಬಹಳ ಮಹತ್ವದ ಒಂದು ಮಾತನ್ನು ಹೇಳಿದರು. ಅದನ್ನು ನೆನಪಿಸಿಕೊಳ್ಳುವುದಾದರೆ, governer ಗಳು ಇವತ್ತು ಏನು ಮಾಡಬೇಕೋ ಅದನ್ನು ಮಾಡ್ತಾ ಇಲ್ಲ, ಏನು ಮಾಡಬಾರ್ದೋ ಅದನ್ನು ಮಾಡ್ತಾ ಇದ್ದಾರೆ ಎಂಬ ಮಾತನ್ನು ಹೇಳಿದರು. ನ್ಯಾಯಾಧೀಶರು ಈ ಮಾತನ್ನು ಹೇಳಿದ್ದರಿಂದ ಒಂದು ಮಾತು ಸ್ಪಷ್ಟ ಆಗ್ತದೆ. governer ಗಳಿಗೆ ನಮ್ಮ ಸಂವಿಧಾನ ಯಾವ ಜವಾಬ್ದಾರಿಯನ್ನು ಕೊಟ್ಟಿದೆಯೋ ಆ ಜವಾಬ್ದಾರಿಯನ್ನು ಅವರು ಸರಿಯಾಗಿ ನಿರ್ವಹಿಸುತ್ತಿಲ್ಲ.
ಮತ್ತು ಯಾವುದು ಅಮುಖ್ಯವೋ ಅಥವಾ ಸಂವಿಧಾನ ಇದನ್ನು ಮಾಡಿ ಅಂತ ಹೇಳ್ತಾ ಇಲ್ವೋ ಅದನ್ನು ಅವರು ಮಾಡ್ತಾ ಇದ್ದಾರೆ ಅಂತ. ಎಲ್ಲಿ ನಮ್ಮ ರಾಜಭವನಗಳು ತಪ್ಪೆಸಗುತ್ತವೆ ಎಂಬುದನ್ನು ನಮಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕಾದ್ರೆ ಸಂವಿಧಾನದ ಆರ್ಟಿಕಲ್ 153ರಿಂದ ಸುಮಾರು 175ರವರೆಗೆ ಓದಬೇಕು ನಾವು. ಈಗ ಗವರ್ನರ್ಗಳನ್ನು ನೇಮಕಾತಿ ಮಾಡುವವರು ಯಾರು? ಅದು ಪ್ರೆಸಿಡೆಂಟ್ ಅಥವಾ ಭಾರತದ ರಾಷ್ಟ್ರಪತಿ. ರಾಜಕೀಯ ಪಕ್ಷಗಳು ನೇಮಕಾತಿ ಮಾಡ್ತಾ ಇಲ್ಲ ಅವರನ್ನು. ಹಿಂಗಾಗಿ ರಾಷ್ಟ್ರಪತಿಗಳು ನೇಮಕ ಮಾಡಿದಂಥ governer ಒಂದು ರಾಜಕೀಯ ಪಕ್ಷದ ಪ್ರತಿನಿಧಿಗಳಾಗಿ ಕೆಲಸ ಮಾಡುವುದು ಅಪರಾಧ ಮತ್ತು ಇದನ್ನು ಪ್ರಶ್ನಿಸುವಂಥ ಹಕ್ಕು ನಾಗರಿಕರಿಗೆ ಇದ್ದೇ ಇರ್ತದೆ ಎಂಬುದನ್ನು ನಾವು ಮರಿಬಾರದು. ನಾನು ಡೆಲ್ಲಿಯಲ್ಲಿ ಬಹಳ ವರ್ಷ ಇದ್ದೆ. ದೆಹಲಿಯಲ್ಲಿ governer ಮತ್ತು ಅಲ್ಲಿಯ ಮುಖ್ಯಮಂತ್ರಿಗಳ ನಡುವೆ ನಡೆದ ಘರ್ಷಣೆ ನಿಮಗೆಲ್ರಿಗೂ ಗೊತ್ತಿದೆ. ಆದರೆ ಅಲ್ಲಿ ಆ ಗವರ್ನರ್ಗಳು ಆಗಾಗ ಅಲ್ಲಿರುವ ಚುನಾಯಿತ ಪ್ರತಿನಿಧಿಗಳ ಮೇಲೆ ಮಾಡುತ್ತಿದ್ದಂಥ ಕಮೆಂಟ್ಸ್ ಏನಿದೆ, ನನ್ನ ಪ್ರಕಾರ ಅದು ಗವರ್ನರ್ನ ಅಧಿಕಾರ ವ್ಯಾಪ್ತಿಯನ್ನು ಮೀರಿದ್ದೆ. ಹೆಚ್ಚೆಂದರೆ ಅವರು ರಾಷ್ಟ್ರಪತಿಗೆ ಒಂದು ವರದಿ ಕೊಡ್ಬೋದಷ್ಟೇ. ನೀವು ವೆಸ್ಟ್ ಬೆಂಗಾಲ್ನಲ್ಲಿ ಈಗ ಧನ್ಕರ್ ಅವರು ಅಲ್ಲಿ ರಾಜ್ಯಪಾಲರಾಗಿದ್ದಾಗ ಅವರು ಯಾವ ಮಾತುಗಳನ್ನೆಲ್ಲ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಹೇಳುತ್ತಿದ್ದರು ಅಂತಂದರೆ ಅದು ಗವರ್ನರ್ ಯೋಗ್ಯತೆಗೆ ತಕ್ಕುದಾದ್ದೇ ಅಲ್ಲ ಅದು. ಮತ್ತು ಗವರ್ನರ್ಗೆ ಅಧಿಕಾರವನ್ನು ಯಾರೂ ಕೊಟ್ಟಿಲ್ಲ, ಸಂವಿಧಾನವೂ ಕೊಟ್ಟಿಲ್ಲ, ರಾಷ್ಟ್ರಪತಿಗಳು ಕೊಟ್ಟಿಲ್ಲ. ಇದು ಇವರು ತಮಗೆ ತಾವೇ ತಮ್ಮ ಮೈ ಮೇಲೆ ಹಾಕ್ಕೊಂಡಂಥ ಒಂದು ಜವಾಬ್ದಾರಿ. ಹಾಗಾಗಿ ಯಾವಾಗ ಗವರ್ನರ್ಗಳು ತಮ್ಮನ್ನು ರಾಷ್ಟ್ರಪತಿ ನೇಮಕ ಮಾಡಿದ್ದಾರೆ, ಆ ಅರ್ಥದಲ್ಲಿ ನಾನು ನ್ಯೂಟ್ರಲ್, ತಟಸ್ಥ, ರಾಜಕೀಯವಾಗಿ ನಾನು ತಟಸ್ಥ. ನನ್ನ ಮುಂದಿರುವುದು ಒಂದೇ, ಯಾವುದು? ಸಂವಿಧಾನ. ಆ ಸಂವಿಧಾನಕ್ಕೆ ಅನುಗುಣವಾಗಿ ರಾಜ್ಯ ಸರ್ಕಾರಗಳು ನಡೀತಿದವೋ ಇಲ್ಲವೋ ಎಂಬುದು ಒಂದು. ಮತ್ತು ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಂಬಂಧವನ್ನು ಬಲಿಷ್ಠಗೊಳಿಸುವುದು. ಹೆಂಗೆ ಬಲಿಷ್ಠಗೊಳಿಸುವುದು? ಇದು ರಾಷ್ಟ್ರಪತಿ, ರಾಜ್ಯ ಗವರ್ನರ್ಗಳ ಕೆಲಸ. ಆದರೆ ಅದು ಬಿಟ್ಟುಬಿಟ್ಟು ಈಗ ಏನಾಗ್ತದೆ, ನಾನು ಹಿಂದೆ ಹೇಳಿದ ಅನೇಕ ರಾಜ್ಯಗಳಲ್ಲಿ ನೋಡಿದರೆ, ಈಗ ವಿಧಾನಸಭೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ನಿರ್ಣಯವನ್ನು ತಗೊಳ್ತದೆ. ಆ ನಿರ್ಣಯ ಅಂಗೀಕಾರಕ್ಕಾಗಿ governer ಹತ್ರ ಹೋಗ್ತದೆ. ಗವರ್ನರಿಗೆ ಆ ನಿರ್ಣಯವನ್ನು ತಿರಸ್ಕರಿಸುವ ಅಥವಾ ಅಂಗೀಕರಿಸುವ ಹಕ್ಕು ಇದೆ. 100ಕ್ಕೆ 99% ಕೇಸ್ಗಳಲ್ಲಿ ರಾಷ್ಟ್ರಪತಿಗಳು ಅದಕ್ಕೆ ಅಂಕಿತ ಹಾಕಬೇಕು. ಯಾಕಂದ್ರೆ ಈ ನಿರ್ಣಯವನ್ನು ಮಾಡಿದರು ಜನಪ್ರತಿನಿಧಿಗಳು. ನೋಡಿ, ನಾನೊಬ್ಬ ಜನಪ್ರತಿನಿಧಿಯಾಗಿ ನಾನು ಗವರ್ನರ್ಗೆ ಓಟು ಹಾಕಿಲ್ಲ, ನಾನು ಗವರ್ನರ್ಗೆ ಓಟು ಹಾಕಿಲ್ಲ.
ಆದರೆ ನಾನು ರಾಜ್ಯ ಸರ್ಕಾರಕ್ಕೆ ಓಟ್ ಹಾಕಿರ್ತೇನೆ, ಯಾರೋ ಒಬ್ಬ ವಿಧಾನಸಭಾ ಸದಸ್ಯನಿಗೆ ಓಟ್ ಹಾಕಿರ್ತೇನೆ, ಅವರು ಮುಖ್ಯಮಂತ್ರಿಗಳನ್ನು ನೇಮಕ ಮಾಡಿರ್ತಾರೆ. ಆದ್ದರಿಂದ ನನ್ನ ಹೆಚ್ಚಿನ ಒಲವು ರಾಜ್ಯ ಮತ್ತು ಮಂತ್ರಿಗಳ ಕಡೆಗೆ ಇರ್ತದೆ. ಈಗ ಅದನ್ನು ನಿರಾಕರಿಸುವ ಅಧಿಕಾರವನ್ನು ಅಥವಾ ರಾಜ್ಯ ಸರ್ಕಾರ ಒಂದು ತೀರ್ಮಾನವನ್ನು governer ಗೆ ಕಳಿಸಿಕೊಟ್ರೆ governer ಅದಕ್ಕೆ ಒಪ್ಪಿಗೆಯನ್ನೂ ಕೊಡದೆ ತಿರಸ್ಕಾರವೂ ಮಾಡದೆ ತಿಂಗಳಾನುಗಟ್ಟಲೆ ಇಟ್ಟುಕೊಳ್ಳುವುದಿದೆಯಲ್ಲ, ಇಲ್ಲಿ ಇದರ ವಿರುದ್ಧನೇ ಸುಪ್ರೀಂ ಕೋರ್ಟಿಗೆ ನಮ್ಮ ಅನೇಕ ರಾಜ್ಯ ಸರ್ಕಾರಗಳು, ಕೇರಳ ಹೋಯಿತು ಮತ್ತು ತಮಿಳುನಾಡು ಹೋಯಿತು. ಈಗ ಇದು ತಪ್ಪಲ್ವಾ? ಇದು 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 ಇದಕ್ಕೆ ದೊಡ್ಡ ಏನು ಸಂವಿಧಾನದ ತಿಳುವಳಿಕೆ, ಪೊಲಿಟಿಕಲ್ ತಿಳುವಳಿಕೆ ಏನು ಬೇಡ. governer ಅದನ್ನು ಒಪ್ಪುವುದು, ತಿರಸ್ಕರಿಸುವುದು. ಒಪ್ಪಿದರೆ ಅದು ಪುನಃ ಸದನಕ್ಕೆ ಬರ್ತದೆ, ಸದನದರ ಬಗ್ಗೆ ಪರಾಮರ್ಶನೆ ಮಾಡ್ತದೆ. ಇದಕ್ಕೆಲ್ಲ ಸಂವಿಧಾನಿಕವಾದಂಥ ಒಂದು ಕ್ರಮ ಇದೆ. ಈ ಸಾಂವಿಧಾನಿಕ ಕ್ರಮವನ್ನು ಉಲ್ಲಂಘಿಸಿ ಹಾಕದೆ ಕೂತ್ಕೊಳ್ಳೋದಿದೆಯಲ್ಲ, ಸಹಿ ಹಾಕದೆ, ಒಪ್ಪಿಗೆ ಹಾಕದೆ ಅದರ ಬಗ್ಗೆ ತೀರ್ಮಾನ ತೆಕ್ಕೊಳ್ಳೋದು ಇದು governer ಉಲ್ಲಂಘನೆ. ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ನ್ಯಾಯಮೂರ್ತಿಗಳಾದ ಚಂದ್ರ ಕೂಡ ಆಗಾಗ ಹೇಳಿದ್ದಾರೆ. ಆದರೆ ನಮ್ಮ governer ಗಳು ಅದನ್ನು ಗಂಭೀರವಾಗಿ ತೆಗೆದುಕೊಂಡಂಗಿಲ್ಲ. ಒಂದು governer ನ ನೇಮಕ ಮಾಡಿದರೆ ಮತ್ತೆ ಆ governer ಯಾವುದೇ ರಾಜಕೀಯ ಪಕ್ಷಗಳ ಸದಸ್ಯ ಆಗಿರಬಾರದು ಅಂತ ಸಂವಿಧಾನದಿದೆ. 158, 159 ಏನೋ ಆರ್ಟಿಕಲ್ ಸ್ಪಷ್ಟವಾಗಿ ಹೇಳ್ತದೆ. ಅಥವಾ ಒಬ್ಬ ಸಿಟ್ಟಿಂಗ್ MLA ಅನ್ನೋ MP ಅನ್ನೋ governer ಮಾಡಬಾರ್ದು. ಆದರೆ ನಾವು ಕಳೆದ ಕೆಲವು ವರ್ಷದಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಸರ್ಕಾರದ ಪರವಾಗಿ ತೀರ್ಮಾನ ಕೊಟ್ಟಾಗ ಅವರು governer ಗಳಾಗಿ ಹೋಗ್ತಾರೆ, ಸರ್ಕಾರದ ಪರವಾಗಿ ಯಾರು ಕೆಲಸ ಮಾಡ್ತಾರೋ ಅವರು governer ಗಳಾಗಿ ಹೋಗ್ತಾರೆ. ಇದು ವಾದ ಮಾಡಿದರೆ ಕೋರ್ಟಿಗೆ ಹೋದರೆ ನಿಲ್ಲಬಹುದು, ಅದು ನಾನು ಅದರ ಬಗ್ಗೆ ಹೇಳ್ತಾ ಇಲ್ಲ. ಆದರೆ ನನ್ನ ಮಾತೇನೆಂದರೆ ಇದು ಅನೈತಿಕ ನಡವಳಿಕೆ. ಪಕ್ಷಾತೀತವಾಗಿ ಕೇಂದ್ರ ಮತ್ತು ರಾಜ್ಯಗಳ ನಡುವಣ ಒಂದು ಕೊಂಡಿಯಾಗಿ ಕೆಲಸ ಮಾಡಬೇಕಾಗಿದ್ದಂಥ governer ಗಳ ರೋಲ್ ಏನಿದೆ ಇದರ ಬಗ್ಗೆ ಪುನರ್ವಿಮರ್ಶೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಇದಕ್ಕೋಸ್ಕರ ರಾಷ್ಟ್ರಪತಿಗಳು ಒಂದು ಉನ್ನತ ಮಟ್ಟದ ಸಮಿತಿ ಮಾಡಲಿ. ಆ ಸಮಿತಿ ಇತ್ತೀಚೆಗೆ governer ಗಳು ನಡ್ಕೊಳ್ಳುವ ರೀತಿ, ಹಿಂದೆ ನಡ್ಕೊಂಡ ರೀತಿಯ ಬಗ್ಗೆ ಒಂದು ದೀರ್ಘವಾದ ಪರಾಮರ್ಶನ ನಡೆಸಿ ಇಂಥ ತಪ್ಪುಗಳು ಪುನರಾವರ್ತನೆ ಆಗಿದಾಗೆ ಚುನಾಯಿತ ಸರ್ಕಾರವನ್ನು ದುರ್ಬಲಗೊಳಿಸುವ ಅಧಿಕಾರ ಯಾವ governer ಗಳಿಗೂ ಇರುವುದಿಲ್ಲ, ಇರಬಾರದು, ಇರಕೂಡದು. ಈ karnataka ದ ಸಂದರ್ಭದಲ್ಲಿ ಆದರೆ ಕಳೆದ ಕೆಲವು ವರ್ಷಗಳಿಂದ ರಾಜ್ಯ ಸರ್ಕಾರ ಮತ್ತು governer ಗಳ ಸಂಬಂಧ ಸರಿಯಾಗಿಯೇ ಇತ್ತು. ಅದು ಸೌಹಾರ್ದಯುತವಾಗಿಯೇ ಇತ್ತು. ಈಗಿನ governer thawarchand gehlot ಅವರು ತುಂಬ ಗೌರವದಿಂದಲೇ ನಡ್ಕೊಂಡು ಬಂದಿದ್ದಾರೆ ನಾನು ನೋಡಿದ ಹಾಗೆ. ಈಗ ಹಿಂದೆ ಕನ್ನಡದ ಒಂದು ಏನು 2023 ನೇಮಕಾತಿ ಬಂದಾಗ ಅದನ್ನು ಸರ್ಕಾರ ಕಳಿಸಿದಾಗ ಇದನ್ನು ವಿಧಾನಸೌಧದಲ್ಲಿ ಇಟ್ಟು ಓಕೆ ಮಾಡಿ ಅಂತ ವಾಪಸ್ ಕಳಿಸಿದ್ರು ಅವರು. ಸರಿಯಾದ ಯಾಕಂದರೆ ಒಂದು ತಿಂಗಳಲ್ಲಿ ವಿಧಾನಸಭೆ ಸೇರ್ತಾ ಇರುವಾಗ ನೀವು ಸುಗ್ರೀವಾಜ್ಞೆ ಯಾಕೆ ಬೇಕು ಅದಕ್ಕೆ?
ನೀವೊಂದು 3 ವರ್ಷ ಸೇರೋದಿಲ್ಲ ಅಂದಾಗ ಸುಗ್ರೀವಾಜ್ಞೆ ಬೇಕು. ಅದು ರಾಷ್ಟ್ರಪತಿಗಳು ಭಾಳ ಸರಿಯಾಗಿ ಇದನ್ನು ವಿಧಾನ ಇನ್ನು 1 ತಿಂಗಳು ಇರೋದು, ವಿಧಾನಸಭೆ ಓಕೆ ಮಾಡಿ ಕಳಿಸಿ ನಾನು ಓಕೆ ಮಾಡ್ತೇನೆ ಅಂತ ಹೇಳಿದ್ರೆ ಹಾಗೆ ಆಯ್ತು ಅದು. ನೋಡಿ, ಅಂದರೆ ನಾನು ಹೇಳ್ತಾ ಇರೋದು ಆ ಪ್ರೊಸೆಸ್ ಚೆನ್ನಾಗಿತ್ತು. ಬಟ್ ಈಗ ಇದ್ದಕ್ಕಿದ್ದಾಗೆ ನೋಡ್ತಾ ಇದ್ದರೆ ನನಗನ್ನಿಸ್ತದೆ ಈ ಚರಿತ್ರೆಯ ಪರಿಪ್ರೇಕ್ಷ್ಯದಲ್ಲಿಟ್ಟು ನೋಡಿದಾಗ governer ಮೇಲೆ ಅನಗತ್ಯವಾದ ಪ್ರೆಷರ್ ಬೇರೆ ಎಲ್ಲಿಂದಲೋ ಇದೆ ಅಂತ ಅನ್ನಿಸ್ತಾರೆ ನನಗೆ. ಬಹುಶಃ ಭಾಳ ತಿಳುವಳಿಕೆ ಇರುವ ಘನತೆವೆತ್ತ ಗವರ್ನರ್ಗಳು ಬಾಹ್ಯ ಪ್ರಭಾವ ಇದ್ದರೆ, ಅದು ಇದೆ ಅಂತ ಗೊತ್ತಿಲ್ಲ ನನಗೆ, ಇದ್ದರೆ ಅದನ್ನು ನಿಭಾಯಿಸಿ ಅವರು ಸರಿಯಾದ ರೀತಿಯಲ್ಲಿ ಕ್ರಮ ತಗೊಂಡ್ರೆ ಬಹುಶಃ karnataka ದ governer ಅವರ ನಡವಳಿಕೆ ಇಡೀ ದೇಶಕ್ಕೆ ಒಂದು ಮಾದರಿ ಆಗಬಹುದು ಅಂತ ನಾನು ಭಾವಿಸ್ತೇನೆ. governer ಹಾಗೆ ಮಾಡಲಿ ಅಂತ ನಾನು ಆಶಿಸ್ತೇನೆ.